ಪಾಗಲ್
ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಮಂಗಳವಾರ ಬೆಳಗ್ಗೆ ಟೈಮ್ ಏಳು ಗಂಟೆ ಆಕ ಬಂದೈತೆ ನೋಡ್ರಿ. ಇನ್ನೂ ಕೆಲಸನೇ ಮುಗ್ದಿಲ್ಲ. ಒಂದೊಂದು ಕೆಲಸ ಮಾಡ್ಕೊತ ಹೋದರೆ ಟೈಮ್ ಹೆಂಗೆ ಹೋಗುತ್ತೆ ಗೊತ್ತಾಗಂಗಿಲ್ಲ ರೀ. ಆಲ್ರೆಡಿ ಟೈಮ್ ಏಳು ಗಂಟೆಯಾಗಿ ಹೋಗಿತ್ತು. ಈಗಿರ ನಾನು ಪಟ್ ಪಟ್ ಅಂತೇಳಿ ಇನ್ನೊಂದು ಅರ್ಧ ತಾಸು ಒಳಗಡೆ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಜಳಕಕ್ಕೆ ಹೋಗಬೇಕು. ಮತ್ತು ಎಂಟರಟ್ಟಿಗೆ ನಾಷ್ಟಕ್ಕೆ ರೆಡಿ ಮಾಡಬೇಕಲ್ರಿ, ಅಂದರೆ ಎಂಟು ಗಂಟೆಗೆ ಸ್ಟಾರ್ಟ್ ಮಾಡಬೇಕು. ಈಗಿದ್ರೆ ನಾನು ಅದನ್ನ ನಿನ್ನೆ ರಾತ್ರಿನೇ ಮುಕ್ಣಿ ಕಾಳು ಮತ್ತು ಶೇಂಗಾನ ನೆನೆಸಿಟ್ಟಿದ್ದೆ. ಅವನ್ನೊಂದು ಸಲ ಸ್ವಚ್ಛಗೆ ತೊಳೆದ್ಬಿಟ್ಟು, ಅಂದ್ರೆ ಮೊಳಕೆ ಹಾಯ್ಸಕ್ಕೆ ಇಡಬೇಕಲ್ಲ, ಅವನ್ನೆಲ್ಲ ಸೋದಿಸ್ಬಿಟ್ಟು, ಅಂದರೆ ಕಟ್ಟು ಮುಕ್ಣಿ ಎಲ್ಲ ಇರ್ತಾವಲ್ಲ ಅವನ್ನೆಲ್ಲ ತೆಗೆದು ಸ್ವಚ್ಛಗೆ ತೊಳೆದ್ಬಿಟ್ಟು ನೀರೆಲ್ಲ ಜಾನಿಸ್ಬಿಟ್ಟು ಡಬ್ಬಿಗೆ ಹಾಕಿ ಇಟ್ಟಿದ್ದೀನಿ ರೀ. ಅಂದ್ರೆ ಅದು ಏನೇನು ರೂಲ್ಸ್ ಇರುತ್ತಲ್ಲ ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಎತ್ತಿಟ್ಬಿಟ್ರೆ ಮೊಳಕಿನ ಚಲೋತ್ನಾಗ ಬರ್ತಾವೆ. ಈಗಿದ್ರೆ ಶೇಂಗಾ ಮತ್ತು ಮುಕ್ಣಿ ಕಾಳು ಎಲ್ಲ ತೊಳೆದ್ಬಿಟ್ಟು ಎತ್ತಿ ಇಟ್ಟಿದ್ದೀನಿ ರೀ ಡಬ್ಬಿಗೆ ಹಾಕಿಬಿಟ್ಟು. ಈಗಿದ್ರೆ ನಾನು ಗ್ಯಾಸ್ ಕಟ್ಟಿ ಮತ್ತು ಗ್ಯಾಸ್ ಸ್ಟೋವ್ ಎಲ್ಲ ಒರೆಸ್ಬಿಟ್ಟು ಅರಿಶಿನ ಕುಂಕುಮ ಹಚ್ಚಿ ಫಸ್ಟಿಗೆ ಮನು ಇದ್ರೆ ಇವತ್ತು ಆಲೂ ಪರಾಟ ಕೇಳಿದ್ದಾರೆ. ಅಂದರೆ ನಿನ್ನೆ ರಾತ್ರಿನ ಅಂದಿದ್ದ, ಮಮ್ಮಿ ನಾಳೆ ಬೆಳಗ್ಗೆ ನಾಷ್ಟಕ್ಕೆ ಆಲೂ ಪರಾಟ ಮಾಡ್ರಿ ಅಂತೇಳಿ. ಹಾಗಾಗಿ ಹಾಂ ಅದನ್ನ ರೆಡಿ ಮಾಡ್ಕೊಂಡ್ರಾಯ್ತು ಅಂತೇಳಿ ಈಗ ಫಸ್ಟಿಗೆ ಬಟಾಟಿ ಕುದ್ಸಾಕಿಡ್ಬೇಕಲ್ರಿ. ಬಟಾಟಿ ಕುದ್ಸಾಕ ಇಡ್ಬೇಕಂತ ನೋಡ್ತೀನಿ, ಒಂದು ಮೂರೇ ಬಟಾಟಿ ಅದಾವು. ಆದರೆ ಏನು ಮಾಡೋದಪ್ಪ ಅಂತೇಳಿ, ಅಂದರೆ ಸಣ್ಣ ಸಣ್ಣ ಮೂರು ಬಟಾಟಿ ಅದಾವು, ಎಲ್ಲರಿಗೂ ನಾಷ್ಟಕ್ಕೆ ಸಾಲೋದಿಲ್ಲ. ಆದರೆ ಏನಾದರೂ ಒಂದು ಐಡಿಯಾ ಮಾಡಬೇಕು. ಈಗ ಇದ್ದಿದ್ದು ಮೂರು ಬಟಾಟಿನ ಕುದ್ಸಾಕಿಟ್ಬಿಟ್ಟು ಜಳಕಕ್ಕೆ ಹೋದ್ರಾಯ್ತು ಅಂತೇಳಿ ಈಗ ಬಟಾಟಿ ಅಷ್ಟು ಕಟ್ ಮಾಡಿಬಿಟ್ಟು ಕುದ್ಸಾಕಿಡಾಕಂತೀನಿ ನೋಡಿರಿ. ನಾನಿದ್ರ ಜಳಕ ಎಲ್ಲ ಮುಗಿಸ್ಕೊಂಡು ಬರೋಟ್ಟಿಗೆ ಬಟಾಟಿನೂ ಕುದ್ದಿರ್ತಾವೆ. ಆ್ಯಕ್ಚುಲಿ ಒಂದು ಐದಾರು ಬಟಾಟಿ ಇದ್ರೆ ಎಲ್ಲರಿಗೂ ಆಗ್ತೈತಿ. ಇವು ಮೂರೇ ಬಟಾಟಿ ಇದು. ಹಾಗಾಗಿ ಏನಾದರೂ ಒಂದು ಪ್ಲ್ಯಾನ್ ಮಾಡಿಬಿಟ್ಟು ಎಲ್ಲರಿಗೂ ಇದ್ರೊಳಗನ ಸಾಲಂಗೆ ರೆಡಿ ಮಾಡೋದ್ರಿ. ಇದ್ರ ಅದಕ್ಕೊಂಚೂರ ಉಪ್ಪು ಹಾಕಿಬಿಟ್ಟು ಕುದ್ಸಾಕೆ ಇಟ್ಬಿಟ್ರೆ ಸಪ್ಪಿ ಸುಲಿಯ ಮುಂದಾಗ ಈಸಿಯಾಗೆ ಬಂದ್ಬಿಡ್ತಾವ್ರಿ. ಈಗ ಬಟಾಟಿನೂ ಕುದ್ಸಾಕೆ ಇಟ್ಬಿಟ್ಟು ಜಳಕ ಎಲ್ಲ ಮುಗಿಸ್ಕೊಂಡು ಬಂದ್ರೈತಂತ ಜಳಕಕ್ಕೆ ಹೋಗಿ ಜಳಕ ಎಲ್ಲ ಮುಗಿಸ್ಕೊಂಡು ಬಂದು ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಇನ್ನು ಮತ್ತೆ ಪರಾಟ ಮಾಡೋಕೆ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಬಟಾಟಿ ಕುದ್ದಿದ್ದು ಆಲ್ರೆಡಿ ಸ್ವಲ್ಪ ಹೊತ್ತದಂಗೆ ಆಗಿದ್ದು, ನಮ್ಮ ಮನೆಯವರು ಬಂದ್ ಮಾಡಿಬಿಟ್ಟು ಎತ್ತಿ ಇಟ್ಟಿದ್ರು. ಈಗಿದ್ರೆ ನಾನು ಹಿಟ್ಟು ಕಲ್ಸಾಕಂತೀನಿ ನೋಡ್ರಿ. ಗೋಧಿ ಹಿಟ್ಟಿಗೆ ಸ್ವಲ್ಪ ಅಜ್ವೈನ, ಉಪ್ಪು, ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಚಪಾತಿ ಹಿಟ್ಟು ಹೆಂಗೆ ಕಲ್ಸ್ಕೊತೀವಲ್ರಿ ಅದೇ ರೀತಿ ಸ್ವಲ್ಪ ಮೆತ್ತಗೆ ಕಲಿಸ್ಬಿಟ್ಟು ಎತ್ತಿಟ್ಕೋಬೇಕಾಗುತ್ತೆ. ಈಗ ಹಿಟ್ಟನ್ನು ಕಲಸಿಟ್ಟು ಮುಚ್ಚಿಟ್ಟಿದ್ದೀನಿ ನೋಡ್ರಿ. ಈಗೇನೈತಲ್ಲ ಅದು ಪರಾಟ ಮಾಡೋಕೆ ಒಂದು ಪೇಸ್ಟ್ ರೆಡಿ ಮಾಡ್ಕೊಳಕಂತೀನಿ ರೀ. ಇದು ಎರಡು ರೀತಿ ಒಳಗೆ ಮಾಡ್ಕೋಬೋದು. ಖಾರದ ಪುಡಿ ಆದರೂ ಹಾಕಿಬಿಟ್ಟು ಮಾಡ್ಕೋಬೋದು, ಹಸಿಮೆಣ್ಸಿನ್ಕಾಯಿ ಆದ್ರೂ ಹಾಕಿಬಿಟ್ಟು ಮಾಡ್ಕೋಬೋದು.
ನಾನಿವತ್ತು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕಿಬಿಟ್ಟು ರೆಡಿ ಮಾಡ್ಕೊಳಕತ್ತಿದ್ರಿ. ಈಗ ಒಂದು ಮಿಕ್ಸರ್ ಜಾರಿಗೆ ಬೆಳ್ಳುಳ್ಳಿ ಮತ್ತು ಒಂದು ಇಂಚಷ್ಟು ಶುಂಠಿ ಮತ್ತು ಕರ್ಬೇವಿನ ಸೊಪ್ಪು ಮತ್ತು ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ಹಾಕಿ ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಹಸಿಮೆಣ್ಸಿನ್ಕಾಯಿ ಹಾಕಿ ಪೇಸ್ಟ್ ಮಾಡಿ ತೊಗೋಬೇಕ್ರಿ. ಇವು ಮೆಣಸಿನ್ಕಾಯಿ ಸ್ವಲ್ಪ ಖಾರ ಕಮ್ಮಿ ಅದಾವ ಅಂತ ಹೇಳಿ ನಾನು ಜಾಸ್ತಿನೇ ಹಾಕಿದ್ದು. ಅಂದ್ರೆ ಒಂದು ಅರ್ಧ ಕೆ ಜಿ ತಂದು ಒಂದು ವಾರ ಆಗಿಲ್ಲ ರೀ, ಆಲ್ರೆಡಿ ಖಾಲಿ ಹಾಕಿ ಬಂದು. ಅಂದ್ರೆ ಜಾಸ್ತಿ ಖಾರ ಇರ್ಲಿಕ್ಕಂದ್ರೆ ಜಾಸ್ತಿ ಹಾ ಕ್ವಾಂಟಿಟಿ ಒಳಗೆ ಹಾಕಬೇಕಾಗುತ್ತಲ್ಲ, ಹಾಗಾಗಿ ಈಗ ಒಂದು ಹತ್ತು ಹದಿನೈದು ಹಸಿ ಮೆಣಸಿನ್ಕಾಯಿ ಹಾಕಿ ಪೇಸ್ಟ್ ಮಾಡಿ ಈ ರೀತಿ ತೊಗೋಬೇಕು ನೋಡಿರಿ. ನೀರೆಲ್ಲ ಹಾಕಕ್ಕೆ ಹೋಗ್ಬಾರ್ದು, ಹಂಗೆ ಪೇಸ್ಟ್ ಮಾಡಿ ಈಗ ಎತ್ತಿಟ್ಟಿದ್ದೀನಿ ರೀ. ಇನ್ನು ಒಗ್ಗರಣೆ ರೆಡಿ ಮಾಡ್ಕೋಬೇಕು. ಫಸ್ಟಿಗೆ ಇದ್ರೆ ಏನೈತಲ್ರಿ, ಒಂದು ದೊಡ್ಡ ಎರಡು ಚಮಚದಷ್ಟು ಕಡಲೆ ಹಿಟ್ಟನ್ನು ಬಿಸಿ ಮಾಡಿ ತೊಗೊತೀನಿ. ಅಂದರೆ ಒಂದು ಮೂರೇ ಬಟಾಟೆ ಇದ್ದು ಅಂತ ಹೇಳಿದ್ದೆ ಅಲ್ರಿ, ಅದಕ್ಕಾಗಿ ನಾನು ಜಾಸ್ತಿ ಕ್ವಾಂಟಿಟಿ ಒಳಗೆ ಮಾಡ್ಬೇಕಂತ ಈ ರೀತಿ ಮಾಡಿದ್ದು. ಎರಡು ಚಮಚದಷ್ಟು ಕಡಲೆ ಹಿಟ್ಟನ್ನು ತೊಗೊಂಡ್ಬಿಟ್ಟು ಅದಕ್ಕೇನು ಎಣ್ಣೆದೇನು ಹಾಕೋದು ಬೇಕಾಗಿಲ್ಲ ರೀ, ಹಂಗನ ಹುರಿದ್ಬಿಟ್ಟು ಹಸಿ ವಾಸನೆ ಹೋಗೋ ಮಟ್ಟ ಹುರಿದು ಎತ್ತಿ ಇಟ್ಕೋಬೇಕ್ರಿ. ಅದ ಬಾಣಲಿಗೆ ಏನೈತಲ್ಲ ಒಂದು ಚಮಚದಷ್ಟು ಎಣ್ಣೆ ಹಾಕಿಬಿಟ್ಟು ಸ್ವಲ್ಪ ಜೀರಿಗೆ, ಇಂಗು ಮತ್ತು ಅದು ಪೇಸ್ಟ್ ಮಾಡಿದ್ದ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕಬೇಕಾಗುತ್ತೆ ರೀ. ಈಗ ನಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕಿಬಿಟ್ಟು ಚಲೋತ್ನಾಗ ಒಂದು ರೌಂಡ್ ಮಿಕ್ಸ್ ಮಾಡಿ ಏನು ಕಟ್ ಮಾಡಿ ಇಟ್ಟಿದ್ದೀವಲ್ಲ ರೀ ಉಳ್ಳಾಗಡ್ಡಿ, ಅದನ್ನ ಇದಕ್ಕೆ ಹಾಕಿಬಿಟ್ಟು ಉಳ್ಳಾಗಡ್ಡಿ ಮೆತ್ತಗಾಗೋ ಮಟ್ಟ ಹುರ್ಕೋಬೇಕಾಗುತ್ತೆ. ಅದಕ್ಕೆ ನಾನು ಸ್ವಲ್ಪ ಉಳ್ಳಾಗಡ್ಡಿ ಕ್ವಾಂಟಿಟಿ ಜಾಸ್ತಿ ತೊಗೊಂಡಿದ್ರೆ ಅಂದ್ರೆ ಬಟಾಟೆ ಕಮ್ಮಿ ಇದ್ದು ಅಂತೇಳಿ ಮಕ್ಕಳು ಕೇಳಿದ್ಮೇಲೆ ಮಾಡಿಕೊಡ್ಲೇಬೇಕಲ್ರಿ, ನಮಗೂ ಖುಷಿ ಆಗುತ್ತೆ. ಹಾಗಾಗಿ ಇಲ್ಲ ಅನ್ಬಾರ್ದು ಅಂತೇಳಿ ಈ ರೀತಿ ಮಾಡಿದ್ದು. ಆ್ಯಕ್ಚುಲಿ ಸಿಕ್ಕಾಪಟ್ಟೆ ಟೇಸ್ಟ್ ಆಗಿದ್ವು ರೀ. ಈಗ ಉಳ್ಳಾಗಡ್ಡಿ ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಚಲೋ ಹೊತ್ನಾಗೆ ಉಳ್ಳಾಗಡ್ಡಿ ಮೆತ್ತಗಾಗೋ ಮಟ್ಟ ಹುರ್ಕೋಬೇಕಾಗುತ್ತೆ ರೀ. ಒಂದು ಎರಡು ಮೂರು ನಿಮಿಷ ಬೇಕಾಗುತ್ತೆ ಟೈಮ್. ಈಗ ಈ ಕಡೆ ಉಳ್ಳಾಗಡ್ಡಿ ಹುರ್ಯಾಕೆ ಇಟ್ಬಿಟ್ಟು ನಾನು ಚಟ್ನಿನೂ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಇದೇನು ಫಸ್ಟಿಗೆ ಹಸಿಮೆಣ್ಸಿನ್ಕಾಯಿ ಚಟ್ನಿ ರೆಡಿ ಮಾಡಿದೆಲ್ಲ, ಅದನ್ನೇ ಸ್ವಲ್ಪ ಚಟ್ನಿ ಇಟ್ಟಿದ್ದೆ ರೀ ನಾನು ಜಾರೊಳಗೆ. ಅದ್ರೊಳಗೆ ನಾನು ಚಟ್ನಿ ಮಾಡ್ಕೊಂಬಿಟ್ರೆ ಬೆಸ್ಟ್ ಆಗುತ್ತೆ. ಅಂದ್ರೆ ಹಸಿ ಸಾರಿ ನಿನ್ನೆ ರಾತ್ರಿನೇ ನಾನು ಶೇಂಗಾನ ನೆನೆಸಿಟ್ಟಿದ್ದೆ ರೀ. ಅಂದ್ರೆ ಹುರಿದಿದ್ದ ಶೇಂಗಾ ಅಲ್ಲ, ಹಂಗೆ ಹಸಿ ಶೇಂಗಾನ ನೆನೆಸಿಟ್ಟಿದ್ದೆ ರೀ ನೀರೊಳಗೆ. ಬೆಳಗ್ಗೆಲ್ಲ ನೀರು ತೆಗೆದು ಇಟ್ಟಿದ್ದೆಲ್ಲ, ಅದನ್ನೇ ಶೇಂಗಾ ಮತ್ತು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ರುಬ್ಕೊಂಡ್ರಾಯ್ತು. ಮಸ್ತಾಗಿರೋ ಚಟ್ನಿ ರೆಡಿ ಆಗುತ್ತೆ ನೋಡಿರಿ ಪರಾಟ ಸಂಗಟ. ಬೇಕಾದ್ರೆ ಒಗ್ಗರಣೆ ಹಾಕ್ಬೋದು, ಇಲ್ಲ ಹಂಗನೂ ತಿನ್ಬೋದು. ಈಗಿದ್ರ ಉಳ್ಳಾಗಡ್ಡಿ ಏನು ಹುರಿಯಾಕೆ ಇಟ್ಟಿದ್ದಲ್ರಿ, ಅವನು ಒಂದು ಎರಡು ಮೂರು ನಿಮಿಷ ಮೆತ್ತಗಾಗೋ ಮಟ್ಟ ಹುರ್ಕೊಂಬಿಟ್ಟು ಆಮೇಲೆ ಸ್ವಲ್ಪ ಮಸಾಲೆಗಳನ್ನೆಲ್ಲ ಹಾಕಬೇಕಾಗುತ್ತೆ. ಆಮ್ಚೂರು ಪುಡಿ ಮತ್ತು ಗರಂ ಮಸಾಲ, ಧನಿಯಾ ಪುಡಿ, ಸ್ವಲ್ಪ ಜೀರಾ ಪುಡಿ ಮತ್ತು ಸ್ವಲ್ಪ ಅರಿಶಿನ ಮತ್ತು ಒಂದು ಚಮಚದಷ್ಟು ಸಕ್ಕರೆ ಹಾಕಿದ್ದೀನಿ ರೀ. ಅಂದರೆ ನಾವು ಆಮ್ಚೂರು ಪುಡಿ ಹಾಕಿರ್ತೀವಲ್ಲ, ಹಾಗಾಗಿ ಸ್ವಲ್ಪ ಹುಳಿ ಅಂಶ ಇರುತ್ತೆ. ಸ್ವಲ್ಪ ಸಕ್ಕರೆ ಹಾಕಿಬಿಟ್ರೆ ಬೆಸ್ಟ್ ಆಗುತ್ತೆ. ಸಕ್ಕರೆ ಅಥವಾ ಬೆಲ್ಲ ಯಾವುದಾದ್ರೂ ಹಾಕ್ಬೋದು. ಇಲ್ಲಿಗ ಅದನ್ನೆಲ್ಲ ಹಾಕಿ ಚಲೋ ಹೊತ್ನಾಗೆ ಮಿಕ್ಸ್ ಮಾಡಿಕೊಂಡು ಏನು ಕಡ್ಲೆ ಹಿಟ್ಟು ಹುರಿದಿಟ್ಟಿರ್ತೀವಲ್ರಿ, ಆ ಕಡ್ಲೆ ಹಿಟ್ಟು ಹಾಕಿ ಒಂದು ರೌಂಡ್ ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೊಂಬಿಟ್ರೆ ಇದು ರೆಡಿ ಆಗುತ್ತೆ ನೋಡಿರಿ. ಇದು ನೀವು ಹಿಂಗನಾದರೂ ಪರಾಟ ಮಾಡ್ಕೋಬೋದು, ಬಟಾಟಿ ಹಾಕ್ದೇನೆ, ಇಲ್ಲ ಬಟಾಟಿ ಬೇಕಂದ್ರೆ ಹಾಕಿಬಿಟ್ಟಾದ್ರೂ ಮಾಡ್ಕೋಬೋದು. ಎರಡೂ ಟೇಸ್ಟ್ ಆಗ್ತಾವ್ರಿ, ಡಿಫ್ರೆಂಟಾಗಿರುತ್ತೆ ಟೇಸ್ಟ್. ಒಂದೇ ರೀತಿ ಪರಾಟ ತಿಂದಿದ್ರೆ ಈ ರೀತಿಯೂ ಮಾಡ್ಕೋಬೋದು.
ಇದು ಬಟಾಟೆ ಹಾಕ್ನೆ ಹಂಗೆ ಮಾಡ್ಕೊಂಡು ತಿಂದ್ರೂ ಬೆಸ್ಟ್ ಆಗುತ್ತೆ, ಮತ್ತು ಬಟಾಟೆ ಹಾಕಿಬಿಟ್ಟು ಮಾಡಿಬಿಟ್ರೂ ಮಸ್ತ್ ಇರುತ್ತೆ ರೀ. ನಾನಿಲ್ಲಿ ಏನು ಒಂದು ಮೂರು ಬಟಾಟೆ ಕುದಿಸಿಟ್ಟಿದ್ದಿಲ್ಲ, ಅದನ್ನು ಹಾಕಿಬಿಟ್ಟು ಎಲ್ಲ ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೊಂಡ್ರಿ. ಅಂದ್ರೆ ಕಡಾಯಿ ಒಳಗೆ ಸುಡಾಕತ್ತಿತ್ತಂತೇಳಿ ಪ್ಲೇಟಿಗೆ ಹಾಕಿಬಿಟ್ಟು ಚಲೋ ಹೊತ್ನಾಗೆಲ್ಲ ಒಂದು ರೌಂಡ್ ಮಿಕ್ಸ್ ಮಾಡಿಕೊಂಡು ಈ ರೀತಿ ನಮಗೆ ಯಾವ ಸೈಜ್ ಬೇಕಲ್ಲ ಆ ಸೈಜ ಉಂಡೆ ಮಾಡಿ ಎತ್ತಿಟ್ಕೋಬೇಕ್ರಿ. ಅಂದ್ರೆ ಪರಾಟ ಮಾಡಂದಾಗ ಈಜಿ ಆಗುತ್ತೆ. ಪದೇ ಪದೇ ಉಂಡೆ ಮಾಡ್ಕೊಳಕ್ಕೆ ಹೋದರೆ ಕೈಗೆಲ್ಲ ಹತ್ತುತ್ತಲ್ಲ, ಹಾಗಾಗಿ ಪರಾಟ ಮಾಡಂದಾಗ ತೊಂದರೆ ಆಗುತ್ತೆ. ಅದಕ್ಕಾಗಿ ಅಂದರೆ ಅದು ಕೈಗೆಲ್ಲ ಹತ್ತದ ಮೇಲೆ ಜಿಗಿಟ್ ಜಿಗಿಟ್ ಅನ್ಸುತ್ತಲ್ರಿ, ಹಾಗಾಗಿ ಒಂದೇ ಸಲಕ್ಕನೆ ಉಂಡೆ ಎಲ್ಲ ಮಾಡಿ ಇಟ್ಕೊಂಡ್ಬಿಟ್ರೆ ಆಯಿತು. ಈಗ ನೋಡಿರಿ ಒಂದು ಸ್ವಲ್ಪ ಲೇಟ್ ಆಗೈತಿ, ಅಂದರೆ ಟೈಮ್ ಎಂಟೂವರೆ ಆಗೈತಿ. ನನ್ನ ಮಗಳು ರೆಡಿಯಾಗಿ ಬಂದು ನಿಂತ ನೋಡ್ರಿ. ನಮ್ಮ ಮನೆಯವ್ರಿದ್ರೆ ತವಿಗೆ ಎಣ್ಣಿನ ಸ್ಪ್ರೇ ಮಾಡಾಕಂತರು ಪಟ್ ಪಟ್ ಮಾಡಿ ಕೊಡೋಕೆ ಈಗ ಅಂತೇಳಿ. ಅಂದರೆ ಲೇಟ್ ಆಗ್ಬಿಡ್ತೈತಲ್ರಿ, ಅಂದರೆ ತಿನ್ನಟಿಗೆನೆ ಒಂದು ಹತ್ತು ಹದಿನೈದು ನಿಮಿಷ ಬೇಕು, ಹಾಗಾಗಿ ರೆಡಿ ಮಾಡಿ ಕೊಟ್ಬಿಡು ಪಟ್ ಅಂತ ಅನ್ನಕತ್ತಿದ್ರು. ಆಯ್ತು ರೀ, ಇನ್ನೇನು ಬರೀ ಲಟ್ಟಿಸ್ಬಿಟ್ಟು ಬೆನ್ಸೋದು ಅಷ್ಟೇ ಐತಿ, ಒಂದು ಎರಡು ಮೂರು ನಿಮಿಷ ನಿಂದ್ರ ಅಂತೇಳಿ ಸಾಕಂತೇಳಿ ನಾನು ಅನ್ನಕತ್ತಿದ್ದೆ. ಅಂದರೆ ನಾನು ರೆಡಿ ಮಾಡಿಟ್ಟು ಕರಿತಾ ಇರ್ತೀನಿ, ಬರ್ತೀನಿ ನಿಂದ್ರು ನಿಂದ್ರು ಅಂತಾರು. ಆದರೆ ಒಂದು ಸ್ವಲ್ಪ ಅವರು ರೆಡಿ ಆದಮೇಲೆ ನಾವು ಲೇಟ್ ಮಾಡಪ್ಲೇನೇ ಇಲ್ಲ ರೀ. ಎಲ್ಲರ ಮನೆಯೊಳಗೆ ಇದೇ ರೀತಿ ಪ್ರಾಬ್ಲಮ್ ಇರುತ್ತೆ. ಅಂದರೆ ನಮ್ಮದು ಲೇಟ್ ಆಗಬಾರ್ದು, ಅವ್ರದ್ದು ಎಷ್ಟೇ ಲೇಟ್ ಆಗಿಬಿಟ್ರೂ ನಡೀತೈತಿ. ಒಂದೊಂದು ಸಲ ಪ್ಲೇಟ್ ಹಚ್ಬಿಟ್ಟು ಬಾ ಬಾ ಅಂತ ಕರಿತಾ ಇರ್ತೀನಿ, ಆ ತಣ್ಣಗಾದ್ರೂ ಇನ್ನೂ ಬರೋಕೆ ಇರಂಗಿಲ್ಲ. ಆದರೆ ಅವರು ರೆಡಿಯಾಗಿ ಬಂದು ನಿಂತ ತಕ್ಷಣ ನಾವು ಪ್ಲೇಟ್ ಕೈಯಾಗನ ಕೊಡಬೇಕು. ಈಗ ನಾವು ಹೋಳ್ಗೆ ಎಲ್ಲ ಯಾವ ರೀತಿ ಫಿಲ್ ಮಾಡಿ ಲಟ್ಟಿಸ್ಬಿಟ್ಟು ಬೆನ್ಸ್ಕೊತೀವಲ್ರಿ, ಅದೇ ರೀತಿ ಫಿಲ್ ಮಾಡಿ ಲಟ್ಟಿಸ್ಬಿಟ್ಟು ಎರಡು ಸೈಡ ಸ್ವಲ್ಪ ಎಣ್ಣೆ ಅಥವಾ ಬೆಣ್ಣೆ ತುಪ್ಪ ಯಾವುದಾದ್ರೂ ಹಾಕಿಬಿಟ್ಟು ಬೆನೆಸ್ಬಿಟ್ರೆ ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ ನೋಡಿರಿ. ಇದಕ್ಕೆ ನಾವು ಚಟ್ನಿ ಪಲ್ಯ ಇರ್ಲಿಕ್ಕೂ ಬರೀ ತುಪ್ಪ ಹಚ್ಕೊಂಡು ತಿನ್ಬೋದು, ಇಲ್ಲಾಂದ್ರೆ ಟೊಮೆಟೊ ಸಾಸ್ ಮತ್ತು ಸ್ವೀಟ್ ಚಟ್ನಿ, ಗ್ರೀನ್ ಚಟ್ನಿ ಯಾವುದಾದ್ರೂ ಹಚ್ಕೊಂಡು ತಿನ್ಬೋದು. ಮನೆಗೆ ಇವತ್ತು ಡಬ್ಬಿಗೆ ರೀ ಗ್ರೀನ್ ಚಟ್ನಿ ಸಂಗಟ ಕಟ್ಟಿದ್ದೆ, ಭಾಳ ಇಷ್ಟ ಆಗಿತ್ತು. ನೆಕ್ಸ್ಟ್ ಟೈಮ್ನು ಗ್ರೀನ್ ಚಟ್ನಿ ಸಂಗಟನ ಡಬ್ಬಿ ಕಟ್ರಿ ಮಮ್ಮಿ, ಭಾಳ ಬೆಸ್ಟ್ ಆಗಿತ್ತು ಅಂತ ಅನ್ನಕತ್ತಿದ್ದ. ಹಾಗಾರಿ ಈಗ ಎಲ್ಲನೂ ರೆಡಿ ಮಾಡಿದೆ ನೋಡಿರಿ. ಮಾಡಿ ಎಲ್ಲರದು ನಾಷ್ಟಾನೂ ಆಯಿತು. ಆ್ಯಕ್ಚುಲಿ ಒಂದು ವಿಡಿಯೋನ ಮಿಸ್ ಆಗಿಬಿಟ್ಟೈತಿ. ಅಂದ್ರೆ ಅದು ವಿಡಿಯೋ ಮಾಡಿದ್ದೆ ಖರೆ, ಆದ್ರೂ ಅದು ಎಲ್ಲಿ ಹೋಗೈತೆನೋ ಹುಡುಕ್ಯಾಡ್ರೂ ಸಿಗಲೇ ಇಲ್ಲ ರೀ. ಅಂದ್ರೆ ಅಕ್ಕಿ ಎಲ್ಲ ತೊಳೆದು ಹಾಕಿದ್ದು, ಸ್ವಲ್ಪ ಪ್ಲೇಟೆಲ್ಲ ರೆಡಿ ಮಾಡ್ಕೊಂಡಿದ್ದು, ಹಂಗೆ ಆಗುತ್ತೆ ನೋಡಿರಿ. ವಿಡಿಯೋ ಮಾಡೋದಂದ್ರೆ ಸುಮ್ಮನೆ ಇರಲ್ಲ, ಸಿಕ್ಕಾಪಟ್ಟೆ ಕನ್ಫ್ಯೂಸ್ನು ಇರ್ತಾ ಇರ್ತೈತಿ ಯಾವ ರೀತಿ ಸೆಟ್ ಮಾಡಬೇಕು. ಮತ್ತು ಅದು ವಿಡಿಯೋ ಮಿಸ್ ಆಗ್ಬಿಡ್ತಂದ್ರೆ ಬೇಜಾರೂ ಆಗುತ್ತೆ. ನಾನಿದ್ರೆ ಇವತ್ತು ಅಕ್ಕಿ ಮತ್ತು ಅದು ಜೋಳ ಎಲ್ಲ ತೊಳೆದು ಹಾಕಿದ್ದೆ ರೀ, ರವೆ ಮಾಡಿಸ್ಕೊಂಡು ಬರ್ಬೇಕಂತೇಳಿ. ಮತ್ತು ಮಧ್ಯಾಹ್ನ ಅಡ್ಗೆನೂ ಮಾಡಿದೆ, ಸಪ್ಪನ್ ಬ್ಯಾಳೆ. ನಮ್ಮ ಮನೆಯವ್ರಿಗೆ ಸಜ್ಜಿ ರೊಟ್ಟಿ ಸಪ್ಪನ್ ಬ್ಯಾಳೆ ಬೇಕಾಗಿತ್ತು. ಹಾಗಾಗಿ ಅಂದ್ರೆ ಹೆಸ್ರು ಕಾಳ್ದು ಸಪ್ಪನ್ ಬ್ಯಾಳೆ ಅಂತೀವ್ರಿ ನಾವು. ಹೆಸ್ರು ಕಾಳನ್ನ ಹುರಿದು ಅದನ್ನ ಹಣ್ಣಾಗೆ ಬೆನೆಸ್ಬಿಟ್ಟು ಅದಕ್ಕೆ ಉಪ್ಪು ಖಾರ ಹಾಕ್ಕೊಂಡು ಎಣ್ಣೆ ಹಾಕ್ಕೊಂಡು ತಿನ್ನೋದು ನಮ್ಮ ಮನೆಯವ್ರಿಗೆ ಸಜ್ಜಿ ರೊಟ್ಟಿ ಸಂಗಟ ಭಾಳ ಇಷ್ಟ ಆಗುತ್ತೆ. ಮತ್ತು ಬರಂದಾಗ ಅದು ಗಾಯ ಎಲ್ಲ ಆಗಿದ್ದು ಅಲ್ರಿ, ಅದಕ್ಕೊಂದು ಮಲಾಮ್ ತೊಗೊಂಬ ಅಂತಂದಿದ್ದೆ, ಅದನ್ನ ಬೇರೆ ತಂದಿದ್ರು, ಅದನ್ನೇ ಚೆಕ್ ಮಾಡಾಕತ್ತಿದ್ದೆ. ಮನೋಗಿ ಮತ್ತು ಬೆಂಗ್ಳೂರಿಗೆ ಹೋಗೋಕ್ಕೆಲ್ಲ ಸಾಮಾನೆಲ್ಲ ಬೇಕಾಗಿದ್ದು ಅವನ್ನೆಲ್ಲ ತಂದಿದ್ರು. ಅದನ್ನೆಲ್ಲ ಎತ್ತಿಟ್ಬಿಟ್ಟು ಊಟ ಎಲ್ಲ ಮುಗಿಸಿ ಮತ್ತು ಚಿತ್ರಾನ್ನ ಮಾಡಿದ್ದೆ. ಊಟ ಎಲ್ಲ ಮುಗಿಸ್ಬಿಟ್ಟು ಇನ್ನು ಸಂಜೆಗೆ ಇವತ್ತು ಕಾಜು ಬರ್ಫಿ ಮಾಡೋಣಂತ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಫಸ್ಟ್ ಒಂದು ಸಲ ಮಾಡಿಬಿಟ್ಟು ಕೆಲಸ ಮಾಡಿದ್ದೆ, ಆದರೆ ಈ ಸಲ ಪರ್ಫೆಕ್ಟಾಗಿ ಮಾಡ್ತೀನಂತೇಳಿ ಅಂದ್ಕೊಂಬಿಟ್ಟು ಸ್ಟಾರ್ಟ್ ಮಾಡಿದ್ದು.
ಈಗಿದ್ರೆ ನಾನು ಒಂದು ಇನ್ನೂರು ಗ್ರಾಮ್ ಅಂದರೆ ಎರಡು ನೂರು ಗ್ರಾಮ್ ಅಷ್ಟು ಹಾಕ್ತಿರ್ಬೇಕು ರೀ. ಒಂದು ದೊಡ್ಡ ಬಟ್ಲಷ್ಟು ಗೋಡಂಬಿನ ತೊಗೊಂಡು ಅವನ್ನ ನೀರೊಳಗೆ ಒಂದು ಎರಡು ತಾಸು ನೆನೆಸಿಡ್ಬೇಕ್ರಿ. ಈಗ ನೆನ್ಸಾಕಿಟ್ಬಿಟ್ಟು ಮತ್ತೊಂದು ಕೆಲಸ ನೆನಪಾಯ್ತಾ. ಇವತ್ತು ಬೆಳಗ್ಗೆ ನಾನು ಫೇಸ್ ಸ್ಕ್ರಬ್ ಅಥವಾ ಫೇಸ್ ವಾಶ್ ಯಾವುದಾದ್ರೂ ಒಟ್ಟಿನಲ್ಲಿ ಈ ರೀತಿ ಮನುಗ್ ಮಾಡಿ ಕೊಡಬೇಕು. ಮನುಗಿದ್ರೆ ಸಣ್ಣ ಸಣ್ಣ ಪಿಮ್ ಅಂದ್ರೆ ಗುಳ್ಳಿ ಆಗಿಬಿಟ್ಟವ್ರಿ, ಹಾಗಾಗಿ ಅದು ಅದೇ ಅಂತಾರೆ ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಎಲ್ಲ ಹೋಗುತ್ತಲ್ರಿ. ಹಾಗಾಗಿ ಇದನ್ನ ಮಾಡಿಕೊಡ್ಬೇಕು. ಭಾಳ ದಿವಸದಿಂದ ಮಾಡಿತ್ತಿಲ್ರಿ, ಕೆಲವೊಂದು ಸಲ ನಾನು ತನಗೆ ಮಾಡಿಕೊಡ್ತಿರ್ತೀನಿ. ಬೆಳಗಿನ ನಾನು ಹೆಸರು ಬ್ಯಾ ಕಾಳು ಮತ್ತು ಚೆನ್ನಾಗಿ ಬ್ಯಾಳಿ ಸ್ವಲ್ಪ ಅಕ್ಕಿ ಅಂದ್ರೆ ಎಲ್ಲನೂ ಒಂದು ಸಣ್ಣ ಸಣ್ಣ ಬಟ್ಟಲ್ಲೇ ಬಿಸಿಲಿಗೆ ಇಟ್ಟಿದ್ದೆ ರೀ. ಅಂದ್ರೆ ಬಿಸಿಲಿಗೆ ಇಟ್ಬಿಟ್ಟು ಪೌಡ್ರ್ ಮಾಡ್ಕೋಬೇಕಾಗುತ್ತೆ. ಈಗ ನಾವು ಅದನ್ನ ಹೆಸರು ಕಾಳು ಮತ್ತು ಚೆನ್ನಾಗಿ ಬ್ಯಾಳಿ ಮತ್ತು ಅಕ್ಕಿನ ತೊಗೊಂಡ್ಬಿಟ್ಟು ಒಂದು ಎಂಟರಿಂದ ಹತ್ತು ಬಾದಾಮಿನ ಹಾಕಿಬಿಟ್ಟು ನೈಸಾಗಿ ಪುಡಿ ಮಾಡಿ ತೊಗೊಂಡಿದ್ದೀನಿ ನೋಡಿರಿ. ಬೇಕಂದರೆ ಚಾಣಿಸ್ಬೋದು, ಇಲ್ಲಾಂದರೆ ಹಂಗಾನು ಯೂಸ್ ಮಾಡ್ಕೋಬೋದು. ಈಗಿದ್ರೆ ಬಾದಾಮಿ, ಹೆಸರು ಕಾಳು ಮತ್ತು ಚೆನ್ನಾಗಿ ಬ್ಯಾಳಿ ಅಕ್ಕಿ ಏನು ತೊಗೊಂಡಿದ್ದೀವಲ್ಲ ಅವನ್ನ ಮಿಕ್ಸಿಗೆ ಹಾಕಿಬಿಟ್ಟು ನೈಸಾಗಿ, ಅಂದ್ರೆ ಸ್ವಲ್ಪ ತರಿ ತರಿ ಇರುತ್ತೆ ರೀ, ನೈಸ್ ಆಗಂಗಿಲ್ಲ ಮಿಕ್ಸರ್ ಜಾರ್ ಒಳಗೆ. ಅದನ್ನ ಆ ರೀತಿ ಮಿಕ್ಸಿ ಮಾಡಿ ತೊಗೊಂಬಿಟ್ಟು ಇದಕ್ಕೇನಿಲ್ಲ ಒಂದೆರಡು ಚಮಚದಷ್ಟು ನಾನು ಆರೆಂಜ್ ಪುಡಿ ಹಾಕಿದ್ದೀನಿ. ಅಂದ್ರೆ ಆರೆಂಜನ್ನು ಒಣಗಿಸ್ಬಿಟ್ಟು ಆರೆಂಜ್ ಸಿಪ್ಪಿ ತಂದಾಗ ಅದನ್ನ ಒಣಗಿಸ್ಬಿಟ್ಟು ಪೌಡ್ರ್ ಮಾಡಿ ಎತ್ತಿ ಇಟ್ಟಿರ್ತೀನಿ, ಬೇಕಂದಾಗ ಯೂಸ್ ಮಾಡ್ಕೋಬೋದು ಅಂತೇಳಿ. ಅದನ್ನೇ ಎರಡು ಚಮಚ ಹಾಕಿದ್ದೀನಿ. ಮತ್ತು ಮುಲ್ತಾನಿ ಮಟ್ ಮಿಟ್ಟಿ ಎರಡು ಚಮಚ ಹಾಕಿದ್ದೀನಿ ರೀ. ಮತ್ತು ಒಂದು ಚಮಚದಷ್ಟು ಬೇವಿನ ಎಲೆ ಪುಡಿ ರೀ, ಅಂದ್ರೆ ನೀಮ್ ಪೌಡ್ರ್ ಅಂತ ಸಿಗುತ್ತಲ್ಲ, ಅಂದ್ರೆ ನಾನು ಮನ್ಯಾಗ ಮಾಡಿ ಇಟ್ಟಿರ್ತೀನಿ, ಅದನ್ನು ಹಾಕಿಬಿಟ್ಟು ಚಲೋತ್ನಾಗ ಮತ್ತೊಂದು ರೌಂಡ ಮಿಕ್ಸ್ ಮಾಡ್ಕೋಬೇಕ್ರಿ. ಇನ್ನೂ ಎರಡು ಐಟಮ್ಸ್ ನೆನಪಾರಿದೆ, ಮತ್ತು ಹಿಂದಿಗಡೆ ಮಿಕ್ಸ್ ಮಾಡ್ಕೊಂಡೆ ರೀ. ಹಂಗೆ ಆಗುತ್ತೆ, ನಾವು ಯಾವಾಗಾರ ಒಂದು ಸಲ ಮಾಡೋದಾಗುತ್ತೆ, ಫುಲ್ ಕನ್ಫ್ಯೂಸ್ ಇರುತ್ತೆ, ಅಂದ್ರೆ ನೆನಪು ಹಾರ್ತಾ ಇರ್ತೈತಿ. ಈಗೆಲ್ಲ ಇದು ಆಯ್ತಂತ ಡಬ್ಬಿಗೆ ಹಾಕಿಡಾಕತ್ತಿದ್ದೆ, ಮತ್ತು ನೆನಪಾಯಿತು ಇದಕ್ಕೆ ಆ್ಯಕ್ಚುಲಿ ಅರ್ಶಿನ ಪುಡಿ ಮತ್ತು ಕಡಲೆ ಹಿಟ್ಟು ಮಿಕ್ಸ್ ಮಾಡಬೇಕಿತ್ತು. ಹಾಗಾಗಿ ಒಂದು ಚಮಚದಷ್ಟು ಅರ್ಶಿನ ಪುಡಿ ಹಾಕಿದ್ದೀನಿ ರೀ. ಒಂದು ದೊಡ್ಡ ಎರಡು ಚಮಚದಷ್ಟು ಕಡಲೆ ಹಿಟ್ಟು, ಅಂದರೆ ಕಡಲೆಬೇಳೆ ಮಿಕ್ಸಿಗೆ ಹಾಕಿಬಿಟ್ರೆ ಅದು ಸರಿಯಾಗಿ ಪುಡಿ ಆಗಂಗಿಲ್ಲ ರೀ. ಹಾಗಾಗಿ ಕಡಲೆ ಹಿಟ್ಟನ್ನು ಗಿರಣಿ ಒಳಗೆ ಬೀಸ್ಕೊಂಬಂದಿದ್ದು ಕಡಲೆ ಹಿಟ್ಟು ಯೂಸ್ ಮಾಡಬೇಕು. ಅರ್ಶಿನ ಪುಡಿ ಆದ್ರೂ ಅಷ್ಟೇ ರೀ, ಮನ್ಯಾಗ ಬೀಸಿದ್ದನ್ನು ಯೂಸ್ ಮಾಡ್ಕೋಬೇಕು. ನಾನು ಮನ್ಯಾಗನ ಅರ್ಶಿನ ಪುಡಿ ಮತ್ತು ಕಡಲೆಬೇಳೆ ಎಲ್ಲ ಬೀಸಿಟ್ಟಿರ್ತೀನಲ್ಲ, ಅದನ್ನ ಮತ್ತೊಂದು ರೌಂಡ ಮಿಕ್ಸಿಗೆ ಹಾಕಿ ಮಿಕ್ಸ್ ಮಾಡ್ಕೊಂಡೆ ಅಂದರೆ ಸರಿಯಾಗೆಲ್ಲ ಮಿಕ್ಸ್ ಆಗುತ್ತಲ್ಲ. ಈಗ ಎಲ್ಲನೂ ಒಂದು ರೌಂಡ ಮಿಕ್ಸ್ ಮಾಡ್ಕೊಂಬಿಟ್ಟು ಡಬ್ಬಿಗೆ ಹಾಕಿ ಇಟ್ಕೊಂಡ್ರೆ ಆಯ್ತು, ನಮ್ಗೆ ಬೇಕಂದಾಗ ಯೂಸ್ ಮಾಡೋಕೆ ಬೆಸ್ಟ್ ಆಗುತ್ತೆ ನೋಡಿರಿ. ಇದಂತೂ ಮುಖಕ್ಕೆ ಹಚ್ಕೊಂಡ್ಬಿಟ್ರೆ ಸಾಫ್ಟ್ ಆಗುತ್ತೆ ಮತ್ತು ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಎಲ್ಲನೂ ಹೋಗುತ್ತೆ ರೀ ಕ್ರಮೇಣ. ಈಗ ನಮ್ಗೆ ಎಷ್ಟು ಪೌಡ್ರ್ ಬೇಕಲ್ಲ ಅಷ್ಟು ಅದು ಪೌಡ್ರ್ ತೊಗೊಂಡು ಮೊಸರು ಅಥವಾ ಹಾಲು ಇಲ್ಲ ಏನಂತಾರೆ ಗುಲಾಬಿ ಜೆಲ್ ಯಾವುದಾದ್ರೂ ಒಂದು ಹಾಕಿಬಿಟ್ಟು ಅಥವಾ ನೀರು ಹಾಕಿನೂ ಹಚ್ಕೋಬೋದು ರೀ. ಹಾಕಿ ಚಲೋ ಹೊತ್ನಾಗ ಕಲಿಸ್ಬಿಟ್ಟು ಮುಖಕ್ಕೆ ಹಚ್ಕೊಂಡು ಒಂದು ನಿಮಿಷ ಲೈಟಾಗಿ ಮಸಾಜ್ ಮಾಡ್ಕೊಂಡು ಅಂದ್ರೆ ಸ್ಕ್ರಬ್ ಮಾಡಿಕೊಂಡು ತೊಳ್ಕೊಂಬಿಟ್ರಾಯ್ತು, ಸಾಫ್ಟ್ ಆಗೋದ್ರಿ. ನೀವು ಖಂಡಿತ ಟ್ರೈ ಮಾಡಿರಿ. ಫುಲ್ ಸ್ಕಿನ್ ಏನಿಲ್ಲ ಸಾಫ್ಟ್ ಆಗುತ್ತೆ. ಅಂದ್ರೆ ಮನಸ್ಸಿನಿಂದ ಮಾಡಿದ್ದು ಅವ್ನಿಗೆ ಹಚ್ಚಟ್ಟಿಗೆ ಸಾಕಾಗ್ಬಿಡ್ತು, ಫುಲ್ ಒಲ್ ಒಲ್ ಅನ್ನಕತ್ತಿದ್ದ.
ಅದನ್ನೆಲ್ಲ ಇಡುವ ಮಾಡಕ್ಕೆ ಹೋದ್ರೆ ನಾವೆಲ್ಲ ಬೈಸ್ಕೋದು ಆಗುತ್ತೆ, ಮತ್ತು ಅವ್ನು ಹಚ್ಕೋದೇ ಇಲ್ಲ ರೀ. ಹಾಗಾಗಿ ಅವನಿಗೆ ಜಾಸ್ತಿ ಸಣ್ಣ ಸಣ್ಣ ಗುಳ್ಳಿ ಎಲ್ಲ ಆಗಿದ್ದು ಅಂತೇಳಿ ಮಾಡಿ ಹಚ್ಚಿ ಈಗಿದ್ರೆ ನಾನು ಹಚ್ಕೊಂಡು ವಾಶ್ ಮಾಡ್ಕೊಂಡಿದ್ದೆ ರೀ. ನನ್ನ ಮಗಳಿದ್ರೆ ಭಾಳ ಚಂದ ಕಾಣಕತ್ರಿ ಮಮ್ಮಿ ಅನ್ನಕತ್ತಿದ್ಲು, ಹಂಗಾಗಿ ಹಂಗೆ ಮಾಡಿದೆ ಅಷ್ಟೇ ರೀ. ಈಗಿದ್ರೆ ನಾನು ಕಾಜು ಬರ್ಫಿ ಮಾಡೋಕ್ಕೇನೈತಲ್ಲ ಒಂದು ಬಟ್ಲಷ್ಟು ಗೋಡಂಬಿ ತೊಗೊಂಡಿದ್ದೆ ಅಲ್ರಿ, ಅದನ್ನ ನೆನೆಸಿಟ್ಟಿದ್ದೆಲ್ಲ. ಈಗ ಮುಕ್ಕಾಲು ಬಟ್ಲಷ್ಟು ಸಕ್ಕರೆನ ತೊಗೊಂಡು ಅದನ್ನ ಪೌಡ್ರ್ ಮಾಡಿ ಎತ್ತಿಟ್ಕೊಳಕಂತೀನಿ ನೋಡಿರಿ. ಅಂದ್ರೆ ನೀವು ಸ್ವೀಟ್ ಜಾಸ್ತಿ ಬೇಕಾದ್ರೆ ಮುಕ್ಕಾಲು ಬಟ್ಲಷ್ಟು ತೊಗೋಬೋದು, ಸ್ವಲ್ಪ ಸ್ವೀಟ್ ಕಮ್ಮಿ ಇದ್ರೆ ಅರ್ಧ ಬಟ್ಲಷ್ಟು ತೊಗೊಂಡ್ರೆ ಸಾಕಾಗುತ್ತೆ. ಆ್ಯಕ್ಚುಲಿ ನನಗೆ ಸ್ವೀಟ್ ಕಮ್ಮಿ ಇದ್ರೇ ಇಷ್ಟ, ಆದರೆ ನಮ್ಮ ಮನೆಯವ್ರಿಗೆ ಮನೆಗೆ ಜಾಸ್ತಿ ಸ್ವೀಟ್ ಇದ್ರೇ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಮುಕ್ಕಾಲು ಬಟ್ಲಷ್ಟು ಸಕ್ಕರೆ ತೊಗೊಂಡಿದ್ದೀನಿ ರೀ. ಮತ್ತು ನಾವು ಅಳತಿ ಮಾಡಿ ಅಂದ್ರೆ ವೇಟ್ ಮಾಡಿ ತೊಗೋದಾದ್ರೆ ಎರಡು ನೂರು ಗ್ರಾಮಷ್ಟು ಗೋಡಂಬಿ ತೊಗೊಂಡ್ರೆ ಒಂದು ನೂರ ಐವತ್ತು ಗ್ರಾಮಷ್ಟು ಸಕ್ಕರೆ ತೊಗೋಬೋದು. ಈಗಿದ್ರೆ ಅದನ್ನ ಮಿಕ್ಸಿಗೆ ಹಾಕಿಬಿಟ್ಟು ಸ್ವಲ್ಪ ಹಾಲು ಹಾಕಿ ನೈಸಾಗೆ ಪೇಸ್ಟ್ ಮಾಡಿ ತೊಗೋಬೇಕಾಗುತ್ತೆ ರೀ. ಅಂದ್ರೆ ನೀರೆಲ್ಲ ಏನು ನೆನ್ಸಾಕಿಟ್ಟಿರ್ತೀವಲ್ಲ, ನೀರೆಲ್ಲ ತೆಗೆದ್ಬಿಟ್ಟು ಮಿಕ್ಸಿಗೆ ಹಾಕಬೇಕು. ಯಾವುದೇ ರೀತಿ ನೀರು ಯೂಸ್ ಮಾಡೋಕೆ ಹೋಗಬಾರ್ದು, ಅಂದರೆ ಜಾಸ್ತಿ ಹಾಲನ್ನು ಯೂಸ್ ಮಾಡೋಕೆ ಹೋಗಬಾರ್ದು. ಒಂದು ಸಣ್ಣ ಬಟ್ಲಷ್ಟು ಹಾಲು ಅಷ್ಟೇ ಯೂಸ್ ಮಾಡ್ಕೋಬೇಕ್ರಿ. ಅಂದ್ರೆ ಚಮಚದ ಲೆಕ್ಕದಲ್ಲಿ ಆದರೆ ಒಂದು ನಾಲ್ಕೈದು ಚಮಚದಷ್ಟು ಹಾಲು ಅಷ್ಟೇ ಹಾಕಿ ಫುಲ್ ಈ ರೀತಿ ನೈಸಾಗೆ ಪೇಸ್ಟ್ ಮಾಡಿ ತೊಗೋಬೇಕ್ರಿ. ಅಂದರೆ ಜಾಸ್ತಿ ನಾವು ಹಾಲಾಗಲಿ ನೀರಾಗಲಿ ಬಳಸ್ಬಿಟ್ಟು ರುಬ್ಕೊಂಡ್ಬಿಟ್ರೆ ಅದನ್ನ ನಾವು ಮಿಕ್ಸ್ ಮಾಡೋ ಮುಂದಾಗ ಜಾಸ್ತಿ ಹೊತ್ತು ಟೈಮ್ ಹಿಡಿಯುತ್ತೆ. ಆದಷ್ಟು ಕಮ್ಮಿ ನೀರನ್ನು ಬಳಸ್ಬಿಟ್ಟು ಅದನ್ನ ನೈಸಾಗೆ ಸಾರಿ ಕಮ್ಮಿ ಹಾಲನ್ನು ಬಳಸ್ಬಿಟ್ಟು ನೈಸಾಗೆ ಪೇಸ್ಟ್ ಮಾಡಿ ತೊಗೋಬೇಕ್ರಿ. ಬೇಕಂದರೆ ಇದಕ್ಕೆ ಒಂದು ಬಟ್ಲಷ್ಟು ಹಾಲಿನ ಪುಡಿ ಆದ್ರೂ ಬಳಸ್ಬೋದು, ಅದನ್ನೂ ಬೆಸ್ಟ್ ಇರುತ್ತೆ ರೀ. ಈಗಿದ್ರೆ ನಾನು ಅದನ್ನ ಏನು ರುಬ್ಕೊಂಡಿದ್ದೆ ಆದರೆ ಗೋಡಂಬಿ ಸ್ವಲ್ಪ ಹಾಲು ಹಾಕಿಬಿಟ್ಟು ಅದನ್ನ ಈಗ ಒಂದು ದಿಪ್ಪ ತಳ ಇರುವ ಕಡಾಯಿ ತೊಗೊಂಡ್ಬಿಟ್ಟು ಅದನ್ನ ಅದಕ್ಕೆ ಹಾಕಬೇಕಾಗುತ್ತೆ ರೀ. ಆ್ಯಕ್ಚುಲಿ ನಾವು ಇದು ಬರ್ಫಿ ಮಾಡೋಕೆ ಏನೈತಲ್ಲ ಒಂದು ಸ್ವಲ್ಪ ಏನಂತಾರೆ ತೇಲಿರುವ ಬಾಣಲಿ ತೊಗೊಂಬಿಟ್ರೆ ಬೆಸ್ಟ್ ರೀತಿ. ಗುಂಬಿರುವ ಬಾಣಲಿ ತೊಗೊಂಬಿಟ್ರೆ ನಡುವೆ ಹತ್ತುತ್ರಿ ಅಂದರೆ ಸಿಯುತ್ತೆ. ಆ್ಯಕ್ಚುಲಿ ಆ ಆ ರೀತಿ ಬಾಣಲಿ ನಮ್ಮ ಮನೆಯೊಳಗಿಲ್ಲ, ಹಾಗಾಗಿ ನಾನು ಇದೇ ರೀತಿ ಕಬ್ಬಿನ ಬಾಣಲಿ ತೊಗೊಂಬಿಟ್ಟು ಇದ್ರೊಳಗೆ ರೆಡಿ ಮಾಡ್ಕೊಳಕತ್ತಿದ್ದು. ಅಂದರೆ ಗ್ಯಾಸ್ ಉರಿ ಜಾಸ್ತಿ ನಡುವೆ ಹತ್ತುತ್ತಲ್ರಿ, ಇದನ್ನ ರೆಡಿ ಮಾಡೋಕೆ ಸ್ವಲ್ಪ ಪೇಷನ್ಸ್ನು ಇರಬೇಕಾಗುತ್ತೆ. ಮತ್ತು ಸಣ್ಣ ಉರಿ ಒಳಗೆ ಚಲೋ ಹೊತ್ನಾಗೆ ಒಂದು ಏಳೆಂಟು ನಿಮಿಷ ಅದನ್ನ ಬೆನ್ಸ್ಕೋಬೇಕಾಗುತ್ತೆ ರೀ. ಅಂದ್ರೆ ಅದು ಅಳಸಾಗ್ಬಿಟ್ಟು ಮತ್ತೆ ಗಟ್ಟಿ ಆಗೋ ಮಟ್ಟ ಬೆನ್ಸ್ಕೋಬೇಕಾಗುತ್ತೆ. ಮತ್ತು ಕೈನೂ ಬಿಡಾಕೆ ಹೋಗಬಾರ್ದು, ಕೈ ಬಿಟ್ಬಿಟ್ರೆ ಹೊತ್ತು ಬಿಡುತ್ತೆ ರೀ. ಈಗಿದ್ರೆ ನಾವು ಅದನ್ನೇನು ಫಸ್ಟಿಗೆ ಗೋಡಂಬಿ ಪೇಸ್ಟ್ ಹಾಕಿ ಮತ್ತು ಏನು ಸಕ್ಕರೆ ಪುಡಿ ಮಾಡಿ ಇಟ್ಟಿದ್ದೀವಲ್ಲ ಅದನ್ನೂ ಪುಡಿ ಹಾಕಿಬಿಟ್ಟು ಚಲೋತ್ನಾಗೆ ಮಿಕ್ಸ್ ಮಾಡಿಕೊಂಡು ಇದನ್ನ ಗಟ್ಟಿ ಆಗೋ ಮಟ್ಟ ಬೆನ್ಸ್ಕೋಬೇಕಾಗುತ್ತೆ ನೋಡಿರಿ. ಸ್ವಲ್ಪ ತಾಳ್ಮೆ ಇರಬೇಕು, ಪಟ್ ಪಟ್ ಆಗಂಗಿಲ್ಲ. ಅದಕ್ಕೆ ಹೇಳಿದ್ದು ಸ್ವಲ್ಪ ಅದು ತೇಲಿರು ಅಂದ್ರೆ ಏನಂತ ಫ್ಲ್ಯಾಟ್ ಆಗಿರೋದು ಬಾಣಲಿ ಯೂಸ್ ಯೂಸ್ ಮಾಡಿಬಿಟ್ರೆ ಏನೈತಲ್ಲ ಅದು ನಡುವೆ ಹೊತ್ತಂಗಿಲ್ಲ ರೀ. ಅಂದರೆ ಗ್ಯಾಸ್ ಎಲ್ಲ ಕಡೆ ಒಂದೇ ಥರ ಹತ್ತುತ್ತಲ್ಲ ಗ್ಯಾಸ್ ಉರಿ ರೀ.
ಈಗಿರ ಅದನ್ನ ಎಲ್ಲ ಹಾಕಿಬಿಟ್ಟು ಚಲೋ ಹೊತ್ನಾಗೆ ತಾಳ್ಮೆಯಿಂದ ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ಸಾಕಾಗ್ಬಿಡುತ್ತೆ. ಒಂದೊಂದು ಸಲ ಕೈನೂ ನೋವು ಬಂದ್ಬಿಡ್ತೈತ್ರಿ. ಆದರೆ ಅದು ಪೂರ್ತಿ ಗಟ್ಟಿ ಆಗೋ ಮಟ್ಟ ಕೈ ಬಿಡಾಕೆ ಹೋಗ್ಬಾರ್ದು. ಫಸ್ಟ್ ಒಂದು ಸಲ ಅಳಸ್ ಮಾಡಿಬಿಟ್ಟಿದೆ, ಯಾಕಂದರೆ ನೀರು ಜಾಸ್ತಿ ಹಾಕಿಬಿಟ್ಟು ಮಾಡಿದ್ದೆ ರೀ. ಫುಲ್ ಅದೇನು ಸಾಂಬಾರು ಥರ ಆಗಿತ್ತು, ಹಾಗೆ ಅದೇನು ಚಮಚಲ್ಲೇ ತಿನ್ಕೊಂಬಿಟ್ವಿ. ಟೇಸ್ಟ್ ಆಗಿತ್ತು ಖರೆ, ಆದರೆ ಬರ್ಫಿ ಥರ ಆಗಲೇ ಇಲ್ಲ ಫಸ್ಟ್ ಟೈಮ್ ಮಾಡಿದಾಗ ರೀ. ಇದು ಸೆಕೆಂಡ್ ಟೈಮ್ ಮಾಡಾಕತ್ತಿದ್ದು. ಈಗ ಗಟ್ಟಿ ಆಗಕ್ಕೆ ಸ್ಟಾರ್ಟ್ ಆದ ಕೂಡಲೇ ಒಂದೆರಡು ಚಮಚದಷ್ಟು ತುಪ್ಪ ಹಾಕ್ಬೇಕ್ರಿ. ಆ್ಯಕ್ಚುಲಿ ಫಸ್ಟಿಗೆ ಕಡಾಯಿಗೆ ಒಂದು ಚಮಚದಷ್ಟು ತುಪ್ಪ ಹಾಕಿ ಆಮೇಲೆ ಇದು ಗೋಡಂಬಿ ಪೇಸ್ಟ್ ಹಾಕಬೇಕಿತ್ತು. ನನಗೂ ನೆನಪಾಗಲಿಲ್ಲ ರೀ, ಹಾಗೆ ಹಾಕಿಬಿಟ್ಟೆ. ಯಾಕಂದರೆ ಅದು ಕಡಾಯಿಗೆ ಅಂಟ್ಕೊಳ್ಳಂಗಿಲ್ಲ ರೀ. ಫಸ್ಟಿಗೆ ಒಂದು ಚಮಚದಷ್ಟು ತುಪ್ಪ ಹಾಕಿ ಕಡಾಯಿಗೆಲ್ಲ ಸವರ್ಬಿಟ್ಟು ಆಮೇಲೆ ಗೋಡಂಬಿ ಪೇಸ್ಟ್ ಹಾಕಬೇಕು. ಆಮೇಲೆ ಗಟ್ಟಿ ಆಗೋ ಮುಂದಾಗ ಏನೈತಲ್ಲ ಮತ್ತೊಂದೆರಡು ಚಮಚದಷ್ಟು ತುಪ್ಪ ಹಾಕಿಬಿಟ್ಟು ಈಗಿದ್ರೆ ಅದನ್ನ ಗಟ್ಟಿ ಆದಮೇಲೆ ಏನೈತಲ್ಲ ಅಂದರೆ ಈ ರೀತಿ ಫುಲ್ ಗಟ್ಟಿ ಅನಿಸುತ್ತಲ್ಲ, ಆವಾಗ ತೆಗೆದ್ಬಿಟ್ಟು ಬರ್ಫಿ ಮಾಡ್ಕೋಬೇಕ್ರಿ. ನೀವು ಸ್ಲ್ಯಾಬ್ ಮೇಲೆ ಅಥವಾ ಬಟರ್ ಪೇಪರ್ ಆದರೂ ಯೂಸ್ ಮಾಡ್ಬೋದು. ಬಟರ್ ಪೇಪರ್ ಇಲ್ಲಾಂದರೆ ನಂತರ ಗ್ಯಾಸ್ ಕಟ್ಟಿ ಅಥವಾ ಚಪಾತಿ ಮಾಡೋ ಮಣಿಗಿನ ಸ್ವಲ್ಪ ಒಂದು ಚಮಚದಷ್ಟು ತುಪ್ಪ ಹಚ್ಬಿಟ್ಟು ಅದೇನು ರೆಡಿ ಮಾಡ್ಕೊಂಡಿರ್ತೀವಲ್ರಿ ಬರ್ಫಿದ ಪೇಸ್ಟನ್ನ ಇದಕ್ಕೆ ಹಾಕಿ ಈ ರೀತಿ ಗಟ್ಟಿ ಆಗ್ಬಿಡುತ್ತೆ. ಹಾಕಿದ ತಕ್ಷಣ ಕೈಗೆ ಸ್ವಲ್ಪ ತುಪ್ಪ ಹಚ್ಕೊಂಡ್ಬಿಟ್ಟು ನೀಟಾಗಿ ಈ ರೀತಿ ಎಲ್ಲ ಚಲೋತ್ನಾಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಒಂದು ರೌಂಡ ಚಲೋತ್ನಾಗ ಈ ರೀತಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಆಮೇಲೆ ಬೆಲ್ಲುಣಿಗೆಗೂ ಸ್ವಲ್ಪ ತುಪ್ಪ ಹಚ್ಬಿಟ್ಟು ಚಲೋತ್ನಾಗೆ ಲಟ್ಟಿಸ್ಕೋಬೇಕು. ನಾವು ಚಪಾತಿ ಎಲ್ಲ ಹೆಂಗೆ ಮಾಡ್ಕೊತೀವಲ್ಲ ಅದೇ ರೀತಿ ಸ್ವಲ್ಪ ನಮ್ಗೆ ಎಷ್ಟು ತೆಳ್ಳಗೆ ಬೇಕಲ್ಲ ಬರ್ಫಿ ಅಷ್ಟು ತೆಳ್ಳಗಾಗಿ ಲಟ್ಟಿಸ್ಕೋಬೇಕ್ರಿ. ಅದೇನು ನಾವು ಎಷ್ಟು ತೆಳ್ಳಗೆ ಮಾಡ್ಕೊತಿಲ್ಲ ಅಷ್ಟು ತೆಳ್ಳಗೆ ಆಗುತ್ತೆ. ಅಂದ್ರೆ ಬಿಸಿ ಇದ್ದಾಗನೇ ಪಟ್ ಪಟ್ ಅಂತ ಲಟ್ಟಿಸ್ಕೊಂಬಿಡ್ಬೇಕು. ಈ ರೀತಿ ಕೈಲೆಲ್ಲ ನೀಟಾಗಿ ಮಾಡ್ಕೊಂಬಿಟ್ಟು ಆಮೇಲೆ ಇದು ಸಿಲ್ವರ್ ಪೇಪರ್ ಬರುತ್ತಲ್ರಿ, ನಮ್ಮ ಮನೆಯವ್ರು ಇದನ್ನ ಹಚ್ಚಾಕತ್ರ ಬೈಯಾಕ ಸ್ಟಾರ್ಟ್ ಮಾಡಿಬಿಡ್ತಾರೆ, ಅದು ಏನಿರುತ್ತೋ ಎಲ್ಲ ಹಚ್ಬಿಟ್ಟು ತಿಲ್ಲಾರ್ದಂಗೆ ಮಾಡಿಬಿಡ್ತಾಳೆ ಅಂಥೇಳಿ. ಆದರೆ ಕಾಜು ಬರ್ಫಿಗೆ ಇದನ್ನ ಹಚ್ಬಿಟ್ರೇ ಟೇಸ್ಟ್ ಅಂದರೆ ನೋಡೋಕೆ ಚಲೋ ಅನ್ಸುತ್ತಲ್ಲ. ಆ್ಯಕ್ಚುಲಿ ಹಚ್ಚಬಾರ್ದು ಅಂತೇಳಿ ನಮ್ಮ ಮನೆಯವ್ರಿಗೆ ಹೇಳಾಕತ್ತಿದ್ರು, ಆದರೆ ನಾನು ಬರ್ಫಿ ಮಾಡ್ಬೇಕಂತೇಳಿ ಅದನ್ನ ತರಿಸಿದ್ದು ಆನ್ಲೈನ್ ಒಳಗೆ ಭಾಳ ದಿವ್ಸದಿಂದ ರೀ. ಈಗ ಅದು ಸಿಲ್ವರ್ ಪೇಪರ್ ಎಲ್ಲ ಹಚ್ಬಿಟ್ಟು ಈ ರೀತಿ ನಮ್ಗೆ ಯಾವ ಸೈಜ್ ಬೇಕಲ್ಲ ಆ ಸೈಜ್ ಒಳಗೆ ಕಟ್ ಮಾಡ್ಕೊಂಡ್ರಾಯ್ತು. ಮಸ್ತಾಗಿರುವ ಕಾಜು ಬರ್ಫಿ ರೆಡಿ ಆಗುತ್ತೆ ನೋಡಿರಿ. ಫೈನಲಿ ಕರೆಕ್ಟಾಗಿ ಬಂತನೋ ಅಂತ ಖುಷಿನೂ ಜಾಸ್ತಿ ಆಗಿತ್ತು ನೋಡಿರಿ. ಅಂದ್ರೆ ಫಸ್ಟ್ ಟೈಮ್ ಅದು ಕೆಟ್ಟಾಗ ಏನೈತಿಲ್ಲ ಬೇಜಾರು ಆಗ್ತಾ ಇರ್ತೈತಿ, ಆದರೆ ಅದು ಸರಿಯಾಗಿ ಬಂದಾಗ ಏನೈತಿಲ್ಲ ಜಾಸ್ತಿ ಖುಷಿ ಆಗುತ್ತಲ್ರಿ. ಯಾವುದೇ ಅಡುಗೆ ಆಗಲಿ ನನಗಂತೂ ಅದು ಸ್ವಲ್ಪ ಏನಾದರೂ ಮಿಸ್ಟೇಕ್ ಆಗ್ಬಿಡ್ತಂದ್ರೆ ಏನಪ್ಪ ಹಿಂಗಾಯಿತು, ನೆಕ್ಸ್ಟ್ ಟೈಮ್ ಈ ರೀತಿ ಮಾಡಬಾರ್ದಂತ ಅನ್ನಿಸ್ತಾ ಇರ್ತೈತಿ. ಆದರೆ ನೆಕ್ಸ್ಟ್ ಟೈಮ್ ಕರೆಕ್ಟಾಗಿ ನೀಟಾಗಿ ಬಂದಾಗ ಏನೈತಿಲ್ಲ ಜಾಸ್ತಿ ಖುಷಿ ಆಗುತ್ತಲ್ರಿ. ಯಾವುದೇ ಹೊಸ ಅಡುಗೆ ಮಾಡೋ ಅಷ್ಟೇ ಅದನ್ನ ಕರೆಕ್ಟಾಗಿ ಟೇಸ್ಟಾಗಿ ಬಂತಿಲ್ಲೋ ಜಾಸ್ತಿ ಖುಷಿ ಆಗುತ್ತಲ್ರಿ. ಅಂದರೆ ಎಲ್ಲರಿಗೂ ಹೆಣ್ಮಕ್ಳಿಗೆ ಅದೇ ರೀತಿ ಆಗೋದು, ನನಗೂ ಅಷ್ಟೇ ರೀ. ಈಗಿದ್ರೆ ಈ ರೀತಿ ನಮ್ಗೆ ಯಾವ ಸ ಇದ್ರೊಳಗೆ ಬೇಕಲ್ಲ ಚೌಕಾದ್ರೂ ಕಟ್ ಮಾಡ್ಕೋಬೋದು, ಈ ರೀತಿ ಆದ್ರೂ ಕಟ್ ಮಾಡ್ಕೊಂಬಿಟ್ಟು ಮಸ್ತಾಗಿರುವ ಕಾಜು ಬರ್ಫಿ ರೆಡಿ ಅದು ನೋಡಿರಿ. ನನ್ನ ಮಗಳಿದ್ರೆ ನಾನು ತೆಗಿತೀನಿ, ನಾನೆಲ್ಲ ಕರೆಕ್ಟಾಗಿ ಜೋಡಿಸ್ತೀನಿ ಅಂಥೇಳಿ ಅದನ್ನೆಲ್ಲ ಎತ್ಬಿಟ್ಟು ಪ್ಲೇಟ್ನಾಗ ಇಡಾಕತ್ತಿದ್ಲು. ಈ ರೀತಿ ಮಾಡಬೇಡಮ್ಮ, ರೌಂಡಾಗಿ ಮಾಡು, ಇಲ್ಲಾಂದರೆ ನಾನು ಮಾಡಿ ತೋರಿಸ್ತೀನಿ ತಾ ನಿನಗಂತೆ. ಈ ರೀತಿ ಎಲ್ಲ ತೆಗೆದಿಟ್ಟಿದ್ಲ. ಮತ್ತು ಈ ರೀತಿ ಒಂದು ಡಿಸೈನ್ ಮಾಡಿಬಿಟ್ಟು, ಅಂದರೆ ಹೆಣ್ಮಕ್ಳು ಏನಾದರೂ ಒಂದು ಸ್ವಲ್ಪ ಡಿಫ್ರೆಂಟಾಗಿ ನೋಡೋಕೆ ಇಷ್ಟಪಡ್ತೀವಲ್ರಿ, ಹಾಗಾಗಿ ಈ ರೀತಿ ನೀಟಾಗಿ ಜೋಡಿಸ್ಬಿಟ್ಟು ಒಂದು ಫೋಟೋನು ತಕ್ಕೊಂಡೆ ನೋಡಿರಿ. ಎಷ್ಟು ಮಸ್ತಾಗಿ ಕಾಣಕತ್ತಿದ್ದಲ್ರಿ. ಅಂದರೆ ಅಷ್ಟೇ ಟೇಸ್ಟಾಗಿಯೂ ಇತ್ತು ಮತ್ತು ಸಾಫ್ಟಾಗಿಯೂ ಬಂದಿದ್ದು ರೀ. ಹೊರಗಡೆಕ್ಕಿಂತ ಜಾಸ್ತಿ ಟೇಸ್ಟನ ಆಗಿದ್ದು, ಅಷ್ಟು ಬೆಸ್ಟಾಗಿ ಬಂದಿದ್ದು. ಹೊರಗಡೆಯಿಂದ ನಾವು ಕಾಜು ಬರ್ಫಿ ತೊಗೊಳಕ್ಕೆ ಹೋದರೆ ಜಾಸ್ತಿ ಕಾಸ್ಟ್ಲಿನೂ ಇರುತ್ತೆ ಮತ್ತು ಹೆಂಗೆ ಮಾಡಿರ್ತಾರೇನೋ ಅಂತ ಅನ್ನಿಸ್ತಾ ಇರ್ತೈತಿ. ಮನೆಯೊಳಗೆ ಈಸಿಯಾಗಿ ಮಾಡ್ಕೊಂಬಿಡ್ಬೋದು, ಜಾಸ್ತಿ ಏನು ಟೈಮ್ ಏನು ಬೇಕಾಗಿಲ್ಲ ರೀ. ಒಂದು ಗೋಡಂಬಿ ಒಂದು ಸ್ವಲ್ಪ ನೆನೆಸ್ಬಿಟ್ಟು ಒಂದು ಹತ್ತು ಹದಿನೈದು ಹನ್ನೆರಡು ನಿಮಿಷ ಒಳಗಡೆ ರೆಡಿ ಮಾಡ್ಕೊಂಬಿಡ್ಬೋದು. ಫೈನಲಿ ರೆಡಿ ಮಾಡಿ ತಿಂದು ಈಗಿದ್ರೆ ತನು ಇದ್ರೆ ರೈಸ್ ಮಾಡಿದ್ಲು, ಊಟನೂ ಸ್ಟಾರ್ಟ್ ಮಾಡಿದ್ದೀವಿ ನೋಡಿರಿ. ನಮ್ಮ ಮನೆಯವ್ರು ಇದ್ರೆ ಎಲ್ಲರಿಗೂ ಬಡ್ಸಾಕತ್ತಿದ್ರು, ತನಗೂ ಮನಗೂ ಕರೆಯಾಕತ್ತಿದ್ರು. ಇನ್ನು ಊಟ ಮಾಡೋಣ ಬರ್ರಿ. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನ್ನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಇದು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ. ಹೋಗಿ ಬರ್ತೀವಿ ರೀ, ಮತ್ತೆ ಹೊಸ ಲಾಗ್ ಜೊತೆಗೆ ಸಿಗ್ತೀವಿ ರೀ.